ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬುಧವಾರ 20ನೇ ತಾರೀಕು ಮತದಾನ ಮುಗಿತಾ ಇರುವ ಹಾಗೆ ಎಕ್ಸಿಟ್ ಪೋಲ್ಗಳ ಭರಾಟೆ ಶುರುವಾಯಿತು. ನಾವು ನಮ್ಮ ಮುಖ್ಯವಾಹಿನಿಯಾದಂಥ Ravindra Joshi Creations ಇದರ ಕುರಿತಾದಂಥ ಒಂದು ಲೈವ್ ವಿಡಿಯೋವನ್ನು ಕೂಡ ಬಿತ್ತರಗೊಳಿಸಿದ್ವಿ. ಸುಮಾರು ಜನ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಈ ಸಂವಾದದಲ್ಲಿ ಪಾಲ್ಗೊಂಡಿದ್ದರು. ಬಹಳಷ್ಟು ಜನರ ಪ್ರಶ್ನೆಗಳಿಗೆ ಉತ್ತರ ಹೇಳುವಂಥ ಪ್ರಯತ್ನವನ್ನು ಮಾಡಿದೆ. ಇಡೀ ಎಕ್ಸಿಟ್ ಪೋಲ್ನ ಫಲಿತಾಂಶವನ್ನು ತಿಳಿಸಿದೆ. ಯಾರು ಅದನ್ನು ನೋಡಿಲ್ಲ ಅವ್ರಿಗೋಸ್ಕರ ಒಂದೇ ಒಂದು ನಿಮಿಷದಲ್ಲಿ ಅದರ ವಿಚಾರವನ್ನು ತಿಳಿಸ್ತೇನೆ. ಅದಾದ ಮೇಲೆ ಮುಂದಿನ ರಾಜಕೀಯ ನಡೆ ಹೇಗಿರುತ್ತೆ, ಈಗ ನಡೀತಾ ಇರುವಂಥ ವಿದ್ಯಮಾನ ಏನು ಅಂತ ನಾವು ನೀವು ಚರ್ಚೆ ಮಾಡೋಣ. ಮೊದಲನೇದಾಗಿ ಈ ಬಾರಿಯ ಮಹಾರಾಷ್ಟ್ರ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟ ಏನಿದೆ ಅದು ಚುನಾವಣೆಯಲ್ಲಿ ಭರ್ಜರಿ ಯಶಸ್ಸನ್ನು ಗಳಿಸುತ್ತೆ ಅಂತ 10ರಲ್ಲಿ 8 ಸಮೀಕ್ಷೆಗಳು ತಮ್ಮ ವರದಿಯನ್ನು ನೀಡಿದವೆ. ಮೊದಲನೇದಾಗಿ ಈಗ ಎಕ್ಸಿಟ್ ಪೋಲ್ನ ವಿಶ್ವಾಸಾರ್ಹತೆ ಉಳಿದಿಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದ್ದಾರೆ. ಅದಾದಮೇಲೆ ಹರಿಯಾಣ ಚುನಾವಣೆಯಲ್ಲಿ ಅವರು ಯಾವ ಫಲಿತಾಂಶವನ್ನು ಕೊಟ್ಟಿದ್ರು, ಯಾವ ಸಮೀಕ್ಷೆಯನ್ನು ಕೊಟ್ಟಿದ್ರು, ಅದು ಕೂಡ ಯಾವುದೇ ರೀತಿಯಾದಂಥ ನಿಖರತೆಯನ್ನು ತೋರಿಸಲಿಲ್ಲ ಫಲಿತಾಂಶ ಬಂದ ಮೇಲೆ. ಹೀಗಾಗಿ ಜನರಲ್ಲಿ ಈ ಸಮೀಕ್ಷೆಯ ಕುರಿತು ವಿಶ್ವಾಸ ಹೊರಟೋಗಿದೆ. ಆದರೆ ಒಂದು ಚುನಾವಣೆಯ ದಿಕ್ಕು ದೆಸೆಯನ್ನು, ಮತದಾರರ ಮನಸ್ಥಿತಿಯನ್ನು ಇವು ತೋರಿಸಬಲ್ಲವು ಅಂತ ನಾವು ನಂಬಬಹುದು. ಆ ಮಟ್ಟಿಗೆ 10ರಲ್ಲಿ 8 ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟಕ್ಕೆ ಗೆಲುವು ಲಭಿಸಲಿದೆ. ಪಿ ಮಾರ್ಕ್ ಹೇಳುತ್ತೆ 132ರಿಂದ 152ರೊಳಗೂ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟಕ್ಕೆ ಬರುತ್ತೆ ಅಂತ ಹೇಳುತ್ತೆ. ಶಿವಸೇನೆ ಕಾಂಗ್ರೆಸ್ನ ಪಡೆ ಮಹಾವಿಕಾಸ ಅಘಾಡಿಗೆ 126ರಿಂದ 146ರವರೆಗೂ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಪಕ್ಷೇತರಿಗೆ 2ರಿಂದ 8 ಸ್ಥಾನಗಳು ಸ್ವತಂತ್ರರಿಗೆ. ಇನ್ನು ಮ್ಯಾಟ್ರೀಸ್ ಹೇಳೋದು 150ರಿಂದ 170 ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟಕ್ಕೆ ಬರುತ್ತೆ ಅಂತ. ಅಲ್ಲಿಯ ಮ್ಯಾಜಿಕ್ ನಂಬರ್ 145. 288 ಕ್ಷೇತ್ರಗಳಿದ್ದಾವೆ. ಆ 288ರಲ್ಲಿ 145 ಸ್ಥಾನಗಳು ಬರಬೇಕು. 150ರಿಂದ 170ರವರೆಗೂ ಬರ್ಬೋದು ಅಂತ ಮ್ಯಾಟ್ರೀಸ್ ಹೇಳ್ತಾ ಇದೆ. ಹಾಗಾದರೆ ಮಹಾವಿಕಾಸ ಅಘಾಡಿಗೆ ಎಷ್ಟು ಬರುತ್ತೆ? 110ರಿಂದ 130 ಸ್ಥಾನಗಳು ಬರ್ಬೋದು ಅಂತ ಹೇಳ್ತಾ ಇದೆ. 8ರಿಂದ 10 ಸ್ಥಾನಗಳು ಪಕ್ಷೇತರರು ಮತ್ತು ಸ್ವತಂತ್ರರಿಗೆ ಬರ್ತವೆ ಅಂತ. ಜಾರ್ಖಂಡ್ನಲ್ಲಿ ಕೂಡ NDA 41 ಸ್ಥಾನಗಳನ್ನು ಗಳಿಸುತ್ತೆ ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಪಿ ಮಾರ್ಕ್ ಹೇಳುತ್ತೆ 31ರಿಂದ 40 ಅಂತ ಹೇಳುತ್ತೆ. NDA ಮ್ಯಾಟ್ರೀಸ್ ಹೇಳೋ ಪ್ರಕಾರ 42ರಿಂದ 47ರವರೆಗೂ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಸ್ಪಷ್ಟವಾದಂಥ ಬಹುಮತವನ್ನು ಅಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಪಡೆಯಬಹುದು. ಸ್ವಲ್ಪ ಆಚೀಚೆ ಆದರೆ ಹಂಗ ಅಸೆಂಬ್ಲಿ ಆಗಬಹುದು. ಆದರೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಮತ್ತು ಕಾಂಗ್ರೆಸ್ಸಿಗೆ ಯಾವುದೇ ರೀತಿಯಾದಂತಹ ಗೆಲುವು ಲಭಿಸುವ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇದು ಒಟ್ಟು ಚುನಾವಣೆಯ ಮತದಾನೋತ್ತರ ಸಮೀಕ್ಷಾ ವರದಿ. ಈಗ ನಾವು ಚರ್ಚೆ ಮಾಡೋದೇನು?
ಈ ಸಮೀಕ್ಷೆಗಳ ಆಧಾರದಲ್ಲಿ ಏನಾದರೂ ಫಲಿತಾಂಶ ಬಂದದ್ದೇ ಆದರೆ ನಾಡಿದ್ದು 23ನೇ ತಾರೀಕು ಈ ದೇಶದ ರಾಜಕಾರಣದಲ್ಲಿ ಯಾವ ರೀತಿಯ ಬದಲಾವಣೆ ಆಗತ್ತೆ ಪ್ರತಿಪಕ್ಷದಲ್ಲಿ ಅಂತ, ವಿಪಕ್ಷದಲ್ಲಿ ಅಂತ. ವಿಪಕ್ಷ ಅಂತ ನಾವು ನೋಡಬೇಕಾಗಿದ್ದು ಉಳಿದ ಉದ್ಧವ್ ಠಾಕ್ರೆ ಬಣ ಆಗಲಿ, ಶರದ್ ಪವಾರ್ ಬಣ ಆಗಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಮುಖ್ಯವಾಗಿ ಇವತ್ತು ಆಲೋಚನೆ ಮಾಡಬೇಕಾದದ್ದು ರಾಹುಲ್ ಗಾಂಧಿಯವರ ಭವಿಷ್ಯದ ಬಗ್ಗೆ. 2019ರ ಚುನಾವಣೆಯ ಸಂದರ್ಭದಲ್ಲಿ ಈತನನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತ ಇಡೀ ದೇಶದ ಎಡಚರರು, ಈ ದೇಶದಲ್ಲಿರುವಂಥ ನರೇಂದ್ರ ಮೋದಿ ಮತ್ತು ಹಿಂದುತ್ವದ ವಿರೋಧಿಗಳು ಇನ್ನಿಲ್ಲದ ಹಾಗೆ ಸೆಣಸಾಟವನ್ನು ಮಾಡಿದರು. 2014ರಲ್ಲಿ ಏನೋ ಅಪ್ಪಿತಪ್ಪಿ ಗೆದ್ದು ಬಿಟ್ಟರು. 2019ರಲ್ಲಿ ಹಾಗಾಗೋದಿಲ್ಲ. ಜನರಿಗೆ ಇವರ ಬಗ್ಗೆ ಅಸಹನೆ ಇದೆ, ಅಸಹಿಷ್ಣುತೆ ಇದೆ, ಬಡತನ ಹೋಗಿಲ್ಲ, ಎಲ್ಲರಿಗೂ ದುಡ್ಡನ್ನು ಕೊಟ್ಟಿಲ್ಲ, ಇವರು ಕಪ್ಪು ಹಣವನ್ನು ತಂದಿಲ್ಲ, ಆದ್ದರಿಂದ ಇವ್ರಿಗೆ ಓಟ್ ಹಾಕೋದಿಲ್ಲ ಅಂತ. ಯಾವಾಗ ಚುನಾವಣೆಯಲ್ಲಿ ಸೋಲಾಗತ್ತೋ ರಾಹುಲ್ ಗಾಂಧಿ ಇದ್ದಕ್ಕಿದ್ದಾಗೆ ಬ್ಯಾಕ್ ಡೋರ್ನಿಂದ ಓಡಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಪಕ್ಷದ ಜವಾಬ್ದಾರಿಯನ್ನು ಬಿಟ್ಟು ಬಿಡಲಿಕ್ಕೆ ತೀರ್ಮಾನ ಮಾಡಿಬಿಡ್ತಾರೆ. ಸೋನಿಯಾ ಗಾಂಧಿಗೆ ಇಕ್ಕಟ್ಟಿನಲ್ಲಿ ಸಿಲುಕಿಸಲಾಗತ್ತೆ. ಆವಾಗ ಒಂದು ಭಿನ್ನಮತೀಯ ಪಡೆ ಅವರ ಕಾಂಗ್ರೆಸ್ಸಿನಲ್ಲಿ ಹುಟ್ಟಿಕೊಳ್ಳತ್ತೆ. ಇವತ್ತೇನು ಅತಿರಥ ಮಹಾರಥರು ಎಲ್ಲ ಓಡಾಡ್ತಾ ಇದ್ರೆ ಇವರೆಲ್ಲ ಭಿನ್ನಮತೀಯರಾಗಿದ್ದವ್ರೆ. ಶಶಿ ತರೂರಿಂದ ಹಿಡಿದು, ಕಪಿಲ್ ಸಿಬಲ್ಲಿಂದ ಹಿಡಿದು, ಪಿ ಚಿದಂಬರಂಯಿಂದ ಹಿಡಿದು ಎಲ್ಲರೂ ಕೂಡ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ಪಕ್ಷದಲ್ಲಿ ನಾಯಕತ್ವವನ್ನು ಬೆಳೆಸಲಿಕ್ಕಾಗ್ತಾ ಇಲ್ಲ, ರಾಹುಲ್ ಗಾಂಧಿ ಇರೋವರೆಗೂ ಪಕ್ಷಕ್ಕೆ ಭವಿಷ್ಯವಿಲ್ಲ, ಒಂದು ಕುಟುಂಬದ ಪಕ್ಷ ಆಗಿ ಹೋಗ್ತಾ ಇದೆ, ಉಳಿದ ಯಾರಿಗೂ ನಾಯಕತ್ವ ಸಿಗ್ತಾ ಇಲ್ಲ ಅಂತ ಇವರು ಹೋರಾಟ ಇದೆ. ಗುಲಾಂ ನಬಿ ಆಜಾದ್ನಿಂದ ಹಿಡಿದು ಎಲ್ಲರೂ ಕೂಡ ಇದರ ವಿರುದ್ಧ ಧ್ವನಿಯನ್ನು ಎತ್ತಿದ್ರು. ಕೊನೆಗೆ ಇದ್ದಕ್ಕಿದ್ದ ಹಾಗೆ ಹಂಗಾಮಿಯಾಗಿ ಸೋನಿಯಾ ಗಾಂಧಿ ಬಂದು ಕೂತ್ಕೋತಾರೆ. ರಾಹುಲ್ ಗಾಂಧಿ ಯಾವುದೇ ಕಾರಣಕ್ಕೂ ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸೋದಿಲ್ಲ ಅಂತ ಹೇಳಿ ಹಿತ್ತಲು ಬಾಗಿಲಿಂದ ಓಡಿ ಹೋಗ್ಬಿಡ್ತಾರೆ. ಅದಾದ್ಮೇಲೆ ಚುನಾವಣೆ ಮಾಡ್ತೀನಿ ಅಂತ ಗಡುವನ್ನು ಪಡಿತಾರೆ. ಅದಾದ್ಮೇಲೆ ಚುನಾವಣೆಯ ನಾಟಕವನ್ನು ಮಾಡಿ ಅಲ್ಲಿ ಮಲ್ಲಿಕಾರ್ಜುನ ಮುತ್ಯಾನನ್ನು ತಂದು ಕೂರಿಸಲಾಗತ್ತೆ. ಆದರೆ ಅಧಿಕಾರ ಯಂತ್ರವನ್ನು ಹಿಡ್ಕೊಂಡು ಓಡಾಡಿದ್ದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಮೊನ್ನೆಯ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿನ ಯಶಸ್ಸು ಲಭ್ಯ ಆಗತ್ತೆ. 53 ಸ್ಥಾನದಿಂದ 99ಕ್ಕೆ ಬಂದ್ಬಿಡತ್ತೆ. ಅಧಿಕಾರವೇ ಸಿಕ್ಬಿಟ್ಟಿದೆ ಅನ್ನುವ ಹಮ್ಮಿನಲ್ಲಿ, ಬಿಮ್ಮಿನಲ್ಲಿ, ಅಹಂಕಾರದಲ್ಲಿ, ದುರಹಂಕಾರದಲ್ಲಿ ರಾಹುಲ್ ಗಾಂಧಿ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ, ದುಂಡಾವರ್ತನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಡೀ ದೇಶ ನಾವು ಆಳ್ತಾ ಇರೋದು ಯಾವ ನರೇಂದ್ರ ಮೋದಿ ಅಂತ ಅವರನ್ನು ಕಾಲಕಸದ ರೀತಿಯಲ್ಲಿ ನೋಡುವ ರೀತಿಯಲ್ಲಿ ಅಟ್ಟಹಾಸಗೈತಾರೆ ರಾಹುಲ್ ಗಾಂಧಿ. ಅದಾದಮೇಲೆ ದೊಡ್ಡ ಏಟು ಬಿದ್ದದ್ದು ಹರಿಯಾಣದ ಚುನಾವಣೆಯಲ್ಲಿ. ಯಾವ ಹರಿಯಾಣದಲ್ಲಿ ಅತ್ಯಂತ ಸುಲಭವಾಗಿ ಕಾಂಗ್ರೆಸ್ಸು ಗೆಲ್ಲತ್ತೆ ಅಂತ ಅವರು ಪರಿಭಾವಿಸಿದ್ರು, ಅಲ್ಲಿ ಹೀನಾತಿ ಹೀನ ಸೋಲಾಗ್ಬಿಡತ್ತೆ, ಮುಖಭಂಗ ಆಗತ್ತೆ. ಅದಾದಮೇಲೆ ರಾಹುಲ್ ಗಾಂಧಿ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯಲ್ಲಿ ಮುಖ್ಯ ಸಾರಥ್ಯ ವಹಿಸುವಲ್ಲಿ ವಿಫಲರಾಗ್ತಾರೆ. ಯಾಕೆ ಇಷ್ಟೆಲ್ಲ ಹೇಳದೆ? ಎಲ್ಲಿ ಇತಿಹಾಸವನ್ನು ಹೇಳಲಾಗುವುದಿಲ್ಲವೋ ಭವಿಷ್ಯವನ್ನು ಕೂಡ ಮುನ್ಸೂಚನೆಯನ್ನು ಪಡೆಯುವುದು ಕಷ್ಟ ಆಗತ್ತೆ.
ರಾಹುಲ್ ಗಾಂಧಿಯ ಟ್ರ್ಯಾಕ್ ರೆಕಾರ್ಡ್ ನೋಡಿದಾಗ ನಿಮಗೆ ಮುಂದೆ ಏನಾಗತ್ತೆ ಅಂತ ಅರ್ಥ ಆಗತ್ತೆ. ಹಾಗಾದರೆ ಏನಿದರ ಅರ್ಥ? ಏನಿದರ ಅರ್ಥ ಅಂದರೆ ರಾಹುಲ್ ಗಾಂಧಿಗೆ ಮತವನ್ನು ಸೆಳೆಯುವ ಶಕ್ತಿ ಇಲ್ಲ. ಯಾವ ಭಿನ್ನಮತೀಯ ಪಡೆಯವರ ಒಂದು ಟಾಸ್ಕ್ ಫೋರ್ಸ್ ಮಾಡ್ಕೊಂಡಿದ್ರು G23 ಅಂತ, ಆ ಟಾಸ್ಕ್ ಫೋರ್ಸ್ ಏನಿದೆ ಅದು ಅವಮಾನದಿಂದ, ಅಸಹನೆಯಿಂದ, ಅಸಹಿಷ್ಣುತೆಯಿಂದ ಬೇಗುದಿಯಲ್ಲಿ ಬೇಯ್ತಾ ಇದೆ. ಪಕ್ಷಕ್ಕೆ ಉಳಿವಿಲ್ಲ, ನಮಗೆ ಭವಿಷ್ಯವಿಲ್ಲ ಅಂತ ಅವರಿಗೆ ಗೊತ್ತಾಗಿದೆ. ಈಗ ಅವರು ತಮ್ಮ ತಮ್ಮ ನೆಲೆಯನ್ನು ಕಂಡುಕೊಳ್ಳಬೇಕು. ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ನಾವು ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಖಚಿತಪಡಿಸಿದ್ದನ್ನು ಹೊರಗಡೆ ಹೇಳಬೇಕು. ಅಂಥದೊಂದು ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಜಾರ್ಖಂಡ್ನಲ್ಲಿ ನೀವು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ಒಂದು ಮಾತನ್ನು ಹೇಳಿದರು ಅಲ್ಲಿಯ ಮುಖ್ಯಮಂತ್ರಿ. ಏನಂತ ಹೇಳಿದ್ರು ಹೇಮಂತ್ ಸೊರೇನ್, ನಾವು ಇವ್ರಿಗೆ ಇಷ್ಟೆಲ್ಲ ಟಿಕೆಟ್ ಕೊಟ್ಟಿವಿ, 30 ಸ್ಥಾನಗಳನ್ನು ಬಿಟ್ಕೊಟ್ಟಿದ್ದೀವಿ, ನಮ್ಮ ಜಾರ್ಖಂಡ್ ಮುಕ್ತಿ ಮೋರ್ಚಾ ಪರವಾಗಿ ಅವರು ಪ್ರಚಾರ ಮಾಡೋದು ಬೇಡ, ಮಾಡ್ಲಿಕ್ಕಾಗದೇ ಇದ್ರೆ ಬಿಟ್ಬಿಡ್ಲಿ, ಅಟ್ಲೀಸ್ಟ್ ಅವ್ರಿಗೆ ಕೊಟ್ಟಿರುವಂಥ 30 ಸೀಟ್ಗಳಿದಾವಲ್ಲ ಅಲ್ಲಾದರೂ ಹೋಗಿ ಪ್ರಚಾರ ಮಾಡಲಿ ರಾಹುಲ್ ಗಾಂಧಿ ಅಂತ ಅಲವತ್ಕೊಂಡ್ರು, ಕಿಡಿಕಾರಿದ್ರು ಹೇಮಂತ್ ಸೊರೇನ್. ಕಾಶ್ಮೀರದ ಚುನಾವಣೆಗೆ ಹೋಗಿ, ಕಾಶ್ಮೀರದ ಚುನಾವಣೆಯಲ್ಲಿ ಈಗಿರುವಂಥ ಮುಖ್ಯಮಂತ್ರಿ ಇದಾರಲ್ಲ, ಏನು ಹೇಳಿದ್ರು ಅವರು? ಇವರಿಗೆ ಸೀಟುಗಳನ್ನು ನಾವು ಜಮ್ಮುವಿನಲ್ಲಿ ಬಿಟ್ಟುಕೊಟ್ಟಿದ್ದೀವಿ ಕಾಂಗ್ರೆಸ್ಗೆ, ಅಲ್ಲಿ ಇವರು ಹೋಗಿ ಪ್ರಚಾರ ಮಾಡೋ ಬದಲಿ ಬಂದು ತಿರ್ಗಾ ಮುರುಗಾ ತಿರ್ಗಾ ಮುರುಗಾ ಶ್ರೀನಗರಕ್ಕೆ ಬಂದು ಕುತ್ಕೋತಾ ಇದ್ದಾರೆ ಯಾಕೆ ಅಂತ ಒಮರ್ ಅಬ್ದುಲ್ಲಾ ಅವತ್ತಿನ ದಿವಸ ಪ್ರಶ್ನೆಯನ್ನು ಕೇಳಿದರು. ಜಮ್ಮುವಿನಲ್ಲಿ ಹಿಂದೂ ಬಾಹುಳ್ಯ ಇದೆ, ಜಮ್ಮುವಿನಲ್ಲಿ ಕಾಂಗ್ರೆಸ್ಗೆ ಸೀಟ್ ಬರುವ ಸಾಧ್ಯತೆ ಇದೆ, ಜಮ್ಮುವಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆ ಇವರು ಸೆಣಸಬೇಕು, ನಾವು ನ್ಯಾಷನಲ್ ಕಾನ್ಫರೆನ್ಸ್ನವರು ಶ್ರೀನಗರದಲ್ಲಿ ಕಾಶ್ಮೀರದ ಕೊಳ್ಳದಲ್ಲಿ ನಮ್ಮ ಸೀಟುಗಳನ್ನು ನಾವು ನೋಡ್ಕೋತೀವಿ, ನೀವು ಜಮ್ಮುವನ್ನು ನೋಡ್ಕೊಡ್ರಿ ಅಂದ್ರೆ ಬಿಟ್ಟು ಬಿಟ್ಟು ಇವ್ರು ಬಂದು ಕಾಶ್ಮೀರದಲ್ಲಿ ಓಡಾಡ್ತಾ ಇದ್ದಾರೆ, ಇದರಿಂದ ಏನು ಲಾಭ ಅಂತ ಒಮರ್ ಅಬ್ದುಲ್ಲಾ ಕೇಳಿದರು. ಅಂದರೆ ರಾಹುಲ್ ಗಾಂಧಿ ಎಷ್ಟು ಹತಾಶರಾಗಿದ್ದಾರೆ ಅಂದರೆ, ಹೇಗೆ ಅವರ ಸಂಪೂರ್ಣ ಬತ್ತಳಿಕೆಯ ಬಾಣಗಳು ಮುಗಿದು ಹೋಗಿದ್ದಾವೆ ಅಂದರೆ ಅವರಿಗೆ ಮುಂದೆ ಏನು ಮಾಡಬೇಕು ಅಂತ ತಿಳಿಯಲಾರದ ಸ್ಥಿತಿಗೆ ಬಂದಿದ್ದಾರೆ. ಮೊನ್ನೆ ಪತ್ರಿಕಾಗೋಷ್ಠಿಯನ್ನು ನೀವು ನೋಡಿದ್ರಿ, ಒಂದು ಸೇಫ್ ಇಡ್ತಾರೆ, ಆ ಸೇಫನ್ನು ತೆಗಿತಾರೆ, ಒಂದರಲ್ಲಿ ಅದಾನಿ ಮತ್ತು ನರೇಂದ್ರ ಮೋದಿ ಇರುವಂಥ ಫೋಟೋ ಹಾಕಿರ್ತಾರೆ, ಇನ್ನೊಂದರಲ್ಲಿ ಧಾರಾವಿ ಇಸ್ಲಾಂನ ಫೋಟೋ ತೋರಿಸ್ತಾರೆ. ಏನನ್ನು ಸಾಧಿಸಿದ್ರು ಇದ್ರ ಮೂಲಕ? ಸ್ವತಃ ಇವರದೇ ಬಣದ ಶರದ್ ಪವಾರ್ ಅವರು ಹೇಳಿದ್ರು ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ ಗೌತಮ್ ಅದಾನಿಗೆ ಧಾರಾವಿ ಸ್ಲಮ್ನ ರಿಹ್ಯಾಬಿಲಿಟೇಟ್ ಮಾಡೋದು, ಪುನರ್ವಸತಿ ಮಾಡಲಿಕ್ಕೆ ಅವ್ರಿಗೆ ಇಷ್ಟನೇ ಇರಲಿಲ್ಲ, ಒತ್ತಾಯಪೂರ್ವಕವಾಗಿ ಅವ್ರು ಕಾಂಟ್ರಾಕ್ಟ್ ಕೊಡಲಾಯಿತು, ಬೇಡ ಅಂತ ಬಿಟ್ಟು ಹೋಗಿದ್ರು ಅವರು, ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡಬಾರದು ಅಂತ ಸ್ವತಃ ಶರದ್ ಪವಾರ್ ಮಾರನೇ ದಿವಸವೇ ಹೇಳಿದರು. ರಾಹುಲ್ ಗಾಂಧಿ ಅದಕ್ಕೆ ಕೌಂಟರ್ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ?
RahulGandhi ತೆಲಂಗಾಣದಲ್ಲಿ 100 ಕೋಟಿ ರೂಪಾಯಿಯನ್ನ ಇವರದೇ ರೆಡ್ಡಿ ತಗೊಂಡ್ರೆ ಸುಮ್ಮನಿರ್ತಾರೆ. ರೇವಂತ್ ರೆಡ್ಡಿ ಡೊನೇಷನ್ ಸ್ಕಿಲ್ ಯೂನಿವರ್ಸಿಟಿ ಮಾಡ್ತಾರೆ ಅಂತ 3,000 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಗೌತಮ್ ಅದಾನಿಗೆ ಬಿಟ್ಕೊಡ್ತಾರೆ. ರಾಜಸ್ಥಾನದಲ್ಲಿ ಇವ್ರದೇ ಸರ್ಕಾರ ಇದ್ದಾಗ ಅಲ್ಲಿ ಗೌತಮ್ ಅದಾನಿ ನಡೆಸ್ತಾರೆ. ಮಹಾರಾಷ್ಟ್ರದ ವಿಚಾರ ಬಂದಾಗ ಯಾವುದೇ ವಿಷಯ ಇರಲಾರದೆ ಗೌತಮ್ ಅದಾನಿ ಹೆಸರು ಹೇಳುವ ಮೂಲಕ ಕೈ ತೊಳ್ಕೊತಾರೆ ಚುನಾವಣೆಯಿಂದ. ಅಂದರೆ ಇವರು 100ಕ್ಕೆ 100ರಷ್ಟು ಅಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಥವಾ ಸಾಮರ್ಥ್ಯವನ್ನು ಕಳ್ಕೊಂಡಿದ್ದಾರೆ. ಉದ್ಧವ್ ಠಾಕ್ರೆ ಒಂದು ಮಾತು ಹೇಳಿದರು, ಈ ಕಾಂಗ್ರೆಸ್ನವರು ಬಂದು ಕೇವಲ ತಮ್ಮ ಸೀಟುಗಳನ್ನು ಹಾಳು ಮಾಡೋದಲ್ಲದೆ ನಮ್ಮ ಸೀಟುಗಳನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. ಈಗ ಕೆಸರೆರಚಾಟ ಶುರು ಆಗಿಬಿಡತ್ತೆ ಇವತ್ತಿಂದ, ಅದೇ ಕೆಲಸ. ಈಗ ನೀವು ನಮ್ಮ ಪರವಾಗಿ ಚುನಾವಣೆಗೆ ಬಂದು ನಿಲ್ಲಿಲ್ಲ ಅಂತ ಅವ್ರು ಹೇಳ್ತಾರೆ, ಇಲ್ಲ ನೀವು ನಮ್ಮ ವಿರುದ್ಧವಾಗಿ ಕೆಲಸ ಮಾಡಿದರೆ ನಿಮ್ಮ ಕಾರ್ಯಕರ್ತರು ಅಂತ ಇವ್ರು ಹೇಳ್ತಾರೆ, ನಿಮ್ಮ ಕಾರ್ಯಕರ್ತರು ನಮಗೆ ಬೆಂಬಲವನ್ನೇ ಕೊಡಲಿಲ್ಲ ಅಂತ ಮತ್ತೊಬ್ಬರು ಹೇಳ್ತಾರೆ. ಕಾರ್ಯಕರ್ತರು ಇವ್ರು ಯಾರ್ದು ಮಾತು ಕೇಳಲಾರ್ದ ಸ್ಥಿತಿಯಲ್ಲಿರ್ತಾರೆ ಅಂತ ಇವ್ರು ಮೂರು ಜನರಿಗೂ ಗೊತ್ತಿಲ್ಲ. ಕಾರ್ಯಕರ್ತರಿಗೆ ಸ್ವಾಭಿಮಾನ ಇರುತ್ತೆ, ಕಾರ್ಯಕರ್ತರು ಗ್ರೌಂಡ್ ಜೀರೋದಲ್ಲಿರ್ತಾರೆ, ಕಾರ್ಯಕರ್ತರು ಯಾರ ಪರವಾಗಿ ಮಾತನಾಡಬೇಕು ಅಂತ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡ್ತಾರೆ ವಿನ ಇವರ ಅಂಡರ್ಸ್ಟ್ಯಾಂಡಿಂಗ್ ರಾಜಕೀಯಕ್ಕೆ, ಒಪ್ಪಂದದ ರಾಜಕೀಯಕ್ಕೆ, ಒಳ ರಾಜಕೀಯಕ್ಕೆ, ರಾಜಿ ರಾಜಕೀಯಕ್ಕೆ ಅವ್ರು ಯಾವತ್ತೂ ಬಲಿ ಆಗೋದಿಲ್ಲ. ಇದು ಮಹಾರಾಷ್ಟ್ರದ ಚುನಾವಣೆಯ ಈಗಿರುವಂಥ ಸರ್ವೆ ತೋರಿಸ್ತಾ ಇರೋದು. ಹಾಗಾದರೆ ಮುಂದೇನು? ಮುಂದೆ ರಾಹುಲ್ ಗಾಂಧಿಯವರ ಅಗ್ನಿ ಪರೀಕ್ಷೆ. ಇದಾದ ಮೇಲೆ ಚುನಾವಣೆಯ ಫಲಿತಾಂಶ ಬರ್ತಿರುವ ಹಾಗೆಯೇ ರಾಹುಲ್ ಗಾಂಧಿ ಅವರಿವರ ಮೇಲೆ ಒಂದಷ್ಟು ಆರೋಪಗಳನ್ನು ಮಾಡುವ ಪ್ರಯತ್ನ ಮಾಡ್ತಾರೆ. ಯಥಾ ಪ್ರಕಾರ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತಾರೆ, ಯಥಾ ಪ್ರಕಾರ ಉದ್ಧವ್ ಠಾಕ್ರೆ ಮೇಲೆ ಮಾತಾಡ್ತಾರೆ, ಏನು ಬೇಕಾದರೂ ಮಾತಾಡ್ತಾರೆ. ಆದರೆ ತಮ್ಮ ಸ್ವತಃ ಅಸ್ತಿತ್ವ ಸಂಪೂರ್ಣವಾಗಿ ಹೊರಟೋಗಿದೆ ಅನ್ನೋದು ಅವರಿಗೆ ಖಚಿತವಾಗತ್ತೆ. ಅದಕ್ಕಾಗಿಯೇ ಈಗ ವಿದೇಶ ಪ್ರವಾಸ ಮಾಡುವಂಥ ಒಂದು ಲೆಕ್ಕಾಚಾರದಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. ಏನಾಗತ್ತೆ ಅಂತ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.